COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಕರೋನಾದ ಬಳಿಕ ದೇಶದಾದ್ಯಂತ ಒಂದೊಂದೇ ಚಿತ್ರಮಂದಿರಗಳಿಗೆ ಬೀಗ ಬೀಳ್ತಾ ಇದೆ, ಮತ್ತೊಂದೆಡೆ ಸಾಲು ಸಾಲು ಚಿತ್ರಮಂದಿರಗಳು ಧರೆಶಾಯಿಯಾಗ್ತಾ ಇದೆ. ಇವೆಲ್ಲದರ ಮಧ್ಯೆ ನೂತನ ಚಿತ್ರಮಂದಿರವೊಂದು ಉದ್ಘಾಟನೆಯಾಗಿದೆ ಅಂದ್ರೆ ನೀವು ನಂಬ್ತೀರಾ? ಎಸ್, ನಂಬಲೇಬೇಕು. ಇದಕ್ಕೆ ಸಾಕ್ಷಿಯಾಗಿದೆ ರಾಜಧಾನಿ ಬೆಂಗಳೂರು. ಹೌದು, ಇಲ್ಲಿನ ಸಿಕೆ ಪಾಳ್ಯ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ರಾಮಮೂರ್ತಿ ನಗರದಲ್ಲಿ v cinemas ಅನ್ನುವ ನೂತನ ಮಲ್ಟಿಸ್ಕ್ರೀನ್ ಚಿತ್ರಮಂದಿರವೊಂದು ತಲೆ ಎತ್ತಿ ನಿಂತಿದೆ. 4 ಪರದೆ ಉಳ್ಳ ಈ ಚಿತ್ರಮಂದಿರದೊಳಗಡೆ ಕಾಲಿಡ್ತಾ ಇದ್ದಂತೆ ಯಾವುದೋ ಹೊಸ ಲೋಕಕ್ಕೆ ಕೊಂಡೊಯ್ಯುವ ಅನುಭವ ನಿಮಗಾಗುತ್ತೆ. ಹೊರಗೂ ಅಷ್ಟೇ, ಯಾವುದೋ ಯುರೋಪಿಯನ್ ದೇಶದ ಕಟ್ಟಡದ ಮುಂದೆ ನಿಂತಹ ಅನುಭವ ಮನಸ್ಸನ್ನ ಪುಳಕಿತಗೊಳಿಸುತ್ತೆ. ಹಾಗಂತ ಇಲ್ಲಿನ ಗುಣಮಟ್ಟ ನೋಡಿ ಇದೊಂದು ಐಷಾರಾಮಿ ಚಿತ್ರಮಂದಿರ, ಸಾಮಾನ್ಯರಿಗೆ ಸಿನಿಮಾ ನೋಡೋಕೆ ಅಸಾಧ್ಯ ಅಂತ ತಿಳ್ಕೊಂಡ್ರೆ ಅದು ನಿಮ್ಮ ಕಲ್ಪನೆಯಷ್ಟೇ. ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಸಾಮಾನ್ಯ ವರ್ಗದ ಜನರಿಗೆ ಕೈಗೆಟಕುವ ದರದಲ್ಲಿ ಇಲ್ಲಿ ಸಿನಿಮಾವನ್ನ ಪ್ರದರ್ಶನ ಮಾಡಲಾಗುತ್ತೆ. ಬಹುಮುಖ್ಯವಾಗಿ ಈಗಾಗಲೇ ಹೇಳಿದಂತೆ 4 ಪರದೆ ಉಳ್ಳ ವಿ ಸಿನಿಮಾಸ್ನಲ್ಲಿ ಎಲ್ಲಿ ಕುಳಿತು ನೋಡಿದ್ರೂ ಸಿನಿಮಾ ಸ್ಪಷ್ಟವಾಗಿ ಕಾಣುತ್ತೆ. ಅತ್ಯಾಧುನಿಕ 5.1 ಡಾಲ್ಬಿ ಸೌಂಡ್ ಪ್ರೇಕ್ಷಕರನ್ನ ರಂಜಿಸುತ್ತೆ. ಪುಷ್ ಬ್ಯಾಕ್ ಸೀಟ್ಗಳು ನಿಮ್ಮನ್ನ ಆರಾಮದಾಯಕವಾಗಿ ಸಿನಿಮಾ ವೀಕ್ಷಿಸುವಂತೆ ಮಾಡುತ್ತೆ. ವಿಶಾಲವಾದ ಪರದೆ ನೈಜತೆಯನ್ನು ಕಣ್ಮುಂದೆ ತರುತ್ತೆ. ಈ ಸೇವೆ 3 ಪರದೆಗಳಲ್ಲಿ ಲಭ್ಯವಿದ್ರೆ ಇನ್ನೊಂದು ಪರದೆಯಲ್ಲಿ 7.1 ಡಾಲ್ಬಿ ಸೌಂಡ್ ಸಿಸ್ಟಮ್ ಅನ್ನ ಅಳವಡಿಸಲಾಗಿದೆ. ಹಾಗೆ ಈ ಆಡಿಟೋರಿಯಂ 3D ಸಿನಿಮಾಗಳ ಪ್ರದರ್ಶನಕ್ಕೆಂದೇ ಮಾಡಲಾಗಿದೆ. 3 ಆಡಿಟೋರಿಯಂ ಅತ್ಯಾಧುನಿಕತೆಯಿಂದ ಕೂಡಿದ್ರೆ 3D auditorium ಅಂತೂ ಒಂದು ಹೆಜ್ಜೆ ಮುಂದೆ ನಿಂತುಕೊಳ್ಳುತ್ತೆ. ಇನ್ನು ಚಿತ್ರಮಂದಿರದವರೇ ಹೇಳುವಂತೆ ಇಲ್ಲಿ ಕನ್ನಡ ಸಿನಿಮಾಗಳಿಗೆ ಮೊದಲ ಆದ್ಯತೆಯನ್ನ ನೀಡಲಾಗುತ್ತೆ. ಕನ್ನಡ ಚಿತ್ರರಂಗವನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡೇ ಚಿತ್ರಮಂದಿರದ ನಿರ್ಮಾಣವನ್ನ ಮಾಡಲಾಗಿದೆ. ಇದು ಕನ್ನಡಿಗರ ಚಿತ್ರಮಂದಿರ.
ಈ ಚಿತ್ರಮಂದಿರವನ್ನ ಬಹುಭಾಷಾ ನಟ ಹಾಗೆ ನಿರ್ದೇಶಕ ರಮೇಶ್ ಅರವಿಂದ್ ಅವರು ಉದ್ಘಾಟಿಸಿದ್ರೆ, ಡಾಲಿ ಧನಂಜಯ್ ಅವರು ಪ್ರಾಜೆಕ್ಟರಿಗೆ ಚಾಲನೆ ನೀಡಿದ್ರು. ಹಾಗೆ ಆರಂಭಿಕ ಪ್ರದರ್ಶನವಾಗಿ ಡಾಲಿ ಧನಂಜಯ್ ಅಭಿನಯದ ಕೋಟಿ ಚಿತ್ರದ ಪ್ರದರ್ಶನವು ನಡೆಯಿತು. ಒಟ್ಟಿನಲ್ಲಿ ಕಡಿಮೆ ಬಜೆಟ್ನಲ್ಲಿ ಐಷಾರಾಮಿ ಸಿನಿಮಾ ಅನುಭವಕ್ಕಾಗಿ ಪ್ರತಿ ಸಿನಿಮಾ ಪ್ರೇಮಿಗಳು ವಿ ಸಿನಿಮಾಸ್ಗೆ ಭೇಟಿ ನೀಡಲೇಬೇಕು. ಹಾಗೆ ಈ ಸಂಸ್ಥೆಯ ಮತ್ತಷ್ಟು ಚಿತ್ರಮಂದಿರಗಳು ರಾಜ್ಯ ದೇಶದಾದ್ಯಂತ ನಿರ್ಮಾಣವಾಗಲಿ ಅನ್ನೋದೇ ನಮ್ಮಾಶಯ. ನಮಸ್ಕಾರ.